ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಫ್ರೆಂಡ್ಸ್, ಇದು ಬಂದು ಶನಿವಾರ ಮತ್ತು ಭಾನುವಾರದ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು. ನಮ್ಮ ಭಾವನ ಮಕ್ಕಳು ಬಂದಿದ್ದಾರೆ. ಆರತಿಗೆ ಇಲ್ಲೇ ಲಂಗ ದಾವಣಿ ತಗೊಂಡಿದ್ದೆ. ಅವಳು ಮೆಷರ್ಮೆಂಟ್ ಬೇಕಾಗಿತ್ತು ಸ್ಟಿಚ್ ಮಾಡ್ಸೋಕ್ಕೆ ಅಂತೇಳಿ ಬಾ ಅಂತ ಹೇಳಿದ್ದೆ. ಹಾಗಾಗಿ ಅವಳು ಬಂದಳು. ಆರತಿ ಆರತಿ ಬಂದು ನಮ್ಮ ದೊಡ್ಡ ಭಾವನ ಮಗಳು. ಅವಳ ಪಕ್ಕ ಇರೋದೇ ನಮ್ಮ ದೊಡ್ಡ ಭಾವನ ಮಗ. ಅವರಿಬ್ಬರು ಅಕ್ಕ ತಮ್ಮ. ಇನ್ನೊಬ್ಬ ಬಂದು ನಮ್ಮ ಎರಡನೇ ಭಾವನ ಮಗ. ನಮ್ಮ ಭಾವನ ಮಕ್ಕಳು ಇವ್ರು ಮೂರು ಜನನು. ಆರತಿ ಬರ್ತಿದ್ದಾಳಲ್ವ, ಹಾಗಾಗಿ ಅವರು ಅಷ್ಟೇ ಹಾಸ್ಟೆಲ್ನಲ್ಲಿದ್ದಾರೆ. ಲೀವ್ ಇರೋದಕ್ಕೆ ಇವಾಗ ಊರಿಗೆ ಬಂದಿದ್ದರು. ಹಾಗಾಗಿ ಊರಿಂದ ಇಲ್ಲಿಗೆ ಬಂದಿದ್ದಾರೆ. ತುಂಬ ದಿನ ಆಗಿತ್ತು, ಅಂದರೆ ಚಿಕ್ಕೋರಿದ್ದಾಗ ಯಾವಾಗಲೋ ಬಂದಿದ್ದಿದ್ದು, ಬಂದೇ ಇದ್ದಿಲ್ಲ. ಹಾಗಾಗಿ ಬಂದಿದ್ದಾರೆ ಅವರು. ನಮ್ಮ ಆರತಿ ಆದರೆ ಅವಾಗವಾಗ ಬರ್ತಿರ್ತಾಳೆ. ಅವಳು ಹಾಸ್ಟೆಲಲ್ಲಿ ಕೋಲಾರಲ್ಲೇ ಇರೋದ್ರಿಂದ ಬರ್ತಾ ಇರ್ತಾಳೆ. ಇವ್ರು ಗಂಡು ಮಕ್ಕಳು ಬರೋದು ತುಂಬಾ ರೇರು. ಹಾಗಾಗಿ ಆರತಿ ಜೊತೆನೇ ಬಂದರು. ಇಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಂದರೆ ಊರಿಂದ ಇವ್ರು ಬರೋದು ನಮ್ಮ ಹಸ್ಬೆಂಡ್ಗೆ ಗೊತ್ತಿದ್ದಿಲ್ಲ. ಅಂದರೆ ಆರತಿ ಮಾತ್ರ ಬರ್ತಾಳೆ ಅಂತ ಹೇಳಿದ್ದೆ, ಬಟ್ ಶನಿವಾರನೇ ಬರ್ತಾಳೆ ಅಂತ ನಾನು ಹೇಳಿದ್ದಿಲ್ಲ. ಸಡನ್ನಾಗಿ ಇವು ಗಂಡು ಮಕ್ಕಳು ಬಂದ್ರಲ್ವ, ಇವರು ಬಂದರು, ನಮ್ಮ ಹುಡುಗರು ಬಂದರು. ನಾನು ಹೇಳೋದು ನಾನು ಮರ್ತು ಬಿಟ್ಟಿದ್ದೀನಿ. ಆಮೇಲೆ ಇವ್ರು ಬಂದ ಮೇಲೆ ನಾವು ಮಾತಾಡ್ಕೊಂಡ್ವಿ, ನೀವೇನಾದರೂ ಫೋನ್ ಮಾಡಿ ಹೇಳಿದ್ದೀರಾ ಬರ್ತಾಯಿದ್ದೀವಿ ಅಂತ ಅಂದರೆ, ಇಲ್ಲ ನಾವು ಹೇಳಿಲ್ಲ ಅಕ್ಕ ಅಂತ ಅಂದರು. ಮತ್ತು ನಮ್ಮ ಭಾವರಿಗೆಲ್ಲ ಫೋನ್ ಮಾಡಿ ಕೇಳಿದ್ವಿ, ಅವರು ನಾವು ಏನು ಹೇಳಿಲ್ಲ, ಫೋನ್ ಏನು ಮಾಡಿಲ್ಲ ಇವತ್ತು ಅಂದರು. ಸರಿ ಇದೆ ಚಾನ್ಸ್ ಅಂತ ಹೇಳಿಬಿಟ್ಟು ನಾನೇ ಫೋನ್ ಮಾಡಿ ಹೇಳೋಕ್ಕೆ ಹೋಗಲಿಲ್ಲ ನಮ್ಮ ಮನೆಯವ್ರಿಗೆ, ಸರ್ಪ್ರೈಸ್ ಮಾಡೋಣ ಅಂದರೆ ಊರಿಂದ ಯಾರಾದರೂ ನಮ್ಮ ಮನೇಲಿ ಬಂದರೆ ನಮ್ಮ ಹಸ್ಬೆಂಡ್ಗೆ ತುಂಬಾ ಖುಷಿಯಾಗುತ್ತೆ, ಇಷ್ಟ ಅವ್ರಿಗೆ. ಅಂದರೆ ನಮ್ಮೂರಲ್ಲಿ ನಮ್ಮ ಮಕ್ಕಳು ಎಲ್ಲಿ ಜಾಸ್ತಿ ಹೋಗೋದಿಲ್ಲ, ಬರೋದಿಲ್ಲ. ಹಂಗಾಗಿ ತುಂಬ ರೇರ್ ಹೊರ್ಗಡೆ ಬರೋದವರು. ಹಾಗಾಗಿ ನಮ್ಮ ಮನೆಯವ್ರಿಗೆ ತುಂಬಾ ಖುಷಿ ಆಗೋಯ್ತು. ಅವ್ರ ಮುಖದಲ್ಲಿ ಕಾಣ್ತಿರ್ಬೋದು ತುಂಬಾ ಖುಷಿ.
మీ అబ్బ పౌడర్ చూడట్లు పూసుకోవచ్చు.
ಅಂದರೆ ಅವ್ರು ತೋರಿಸ್ಕೊಳ್ಳೋದಿಲ್ಲ, ಬಟ್ ನನಗೆ ಅರ್ಥ ಆಗುತ್ತೆ. ಅವ್ರು ಬಂದಿದ್ದು ನೋಡಿ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಹೇಳ್ತಿದ್ದಾರೆ ಅವರು, ಫೋನ್ ಮಾಡೋಕ್ಕಾಗಿಲ್ವಾ, ಇಷ್ಟು ಕತ್ಲಲ್ಲಿ ಬಂದಿದ್ದೀರಾ, ಎಲ್ಲಿಂದ ಬಂದ್ರಿ ಅಂದರೆ, ನಾವು ಗಂಡು ಮಕ್ಕಳನ್ನ ಹಾಸ್ಟೆಲಿಂದ ಡೈರೆಕ್ಟ್ ಬಂದಿದ್ದಾರೆ ಅಂದ್ಕೊಂಡು ಬಿಟ್ಟಿದ್ದಾರೆ. ಅವ್ರ ಊರಲ್ಲಿರೋದನ್ನು ಇವ್ರಿಗೆ ಗೊತ್ತಿಲ್ಲ. ಈ ನಡುವೆ ಏನೂ ಫೋನ್ ಮಾಡಿಲ್ಲ ಅಂದ್ಕೊತೀನಿ, ಗೊತ್ತಿಲ್ಲ ಅವ್ರಿಗೆ. ಅಂದರೆ ಫೋನ್ ಮಾಡಿದ್ರೂ ಅವ್ರ ಅಣ್ಣ ಅವ್ರ ಜೊತೆ ಮಾತಾಡ್ಬಿಡ್ತಾರಲ್ವ, ನಮ್ಮ ಭಾವರ ಜೊತೆ. ಈ ಮಕ್ಕಳ ಜೊತೆ ಮಾತಾಡಿಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ. ಹಾಸ್ಟೆಲಿಂದ ಬಂದ್ರಾ, ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ ಅಂತೆಲ್ಲ ವಿಚಾರಿಸ್ತಾ ಇದ್ದಾರೆ. ಇಲ್ಲಿ ನಾವು ಜೋರಾಗಿ ನಗ್ಬಿಟ್ವಿ. ಮತ್ತು ನನ್ನ ಮಗ ಸೈಲೆಂಟಾಗಿರ್ಲಿಲ್ಲ, ಅವ್ನು ಹೇಳ್ಬಿಟ್ಟ, ಡ್ಯಾಡಿ ಮಧ್ಯಾಹ್ನನೇ ಬಂದರು, ನಿನಗೆ ಗೊತ್ತೇ ಇಲ್ಲ, ನಾವು ಅಲ್ಲಿ ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡಿದ್ದು ಆಮೇಲೆ ಹೊರಗಡೆ ಹೋದ್ವಿ ಅಂತ ಹೇಳ್ತಿದ್ದಾನೆ ಇಲ್ಲಿ.
కట్ చేయి కట్ చేయి.
నాలుగు గంటలకి అట్లా వచ్చారు శివన్న కోలార్కి. ఆమె కాతో ఇంకా ఇట్లే వచ్చింది. ఇంక మళ్ళీ ఒగ్గ.
మీరు ఊరి నుంచి వచ్చింది ఈ కాడికి వచ్చింది శ్రీనివాసపురం నుంచి.
శ్రీనివాసపురం నుంచి వచ్చింది కదరా మీరా?
కాలేజ్ నుంచి వచ్చారా?
ఈవినింగ్ వచ్చింది.
అవును, నవ్వుతా ఉంది.
ನನ್ನ నీకింత ಮುಂಚೆನೆ ಬಂದಿದ್ರು ಒಂದು ಗಂಟೆ.
కట్ చేయించిందా?
ಎಲ್ಲಿಗೆ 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 ಬಂದಿದ್ರು? ಹಿಂಗ್ ಬರಕ್ಕಿಂತ ಮುಂಚೆ ಆ ಬಾತ್ರೂಮ್ ಹೋಗಿದ್ರಿ.
వా.
ಮತ್ತೆ ನಿಮ್ ಬಾತ್ರೂಮ್ ಹೋದಾಗ ಮತ್ತೆ ಬಂದು ಆಚೆಗಡಿದ್ರಿ.
అందుకే మా ఫోన్ కట్ చేయి, కట్ చేయి.
ಇಲ್ಲಿ ಬಂದು ನೋಡ್ರಿ, ನೋಡಿದ್ರು.
లేదు లేదు.
మీరు ఫోన్ మాట్లాడుకుని కూర్చొని హిండాడు.
ఎవరో పిచ్చేసింటారు, ఎవరో గొప్ప.
ಇಲ್ಲಿ ಕಾಮಿಡಿ ಏನಂದರೆ, ಅವರು ಬಾತ್ರೂಮಲ್ಲಿ ಹೋಗಿ ಸೇರ್ಕೊಂಡಿದ್ರಲ್ಲ, ಅಲ್ಲಿ ಒಳಗಡೆ ಸೇರಿಕೊಂಡು ನನ್ನ ಮಗ ಊಸ್ಬಿಟ್ಟಿದ್ದಾರೆ. ಸ್ಮೆಲ್ ಅಂತೆ ಒಳಗಡೆ ಇರೋಕ್ಕಾಗ್ತಿಲ್ಲ, ಹೊರಗಡೆ ಬರೋಕ್ಕಾಗ್ತಿಲ್ಲ. ಅದನ್ನೇ ಡಿಸ್ಕಷನ್ ಮಾಡಿ ತುಂಬ ಅಂದರೆ ತುಂಬ ನಗಾಡಿದ್ದೀವಿ. ಆಮೇಲೆ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ತಿಂದ್ವಿ. ಈಗ ಇಲ್ಲಿ ಮಲಗಿದೆ, ಎಲ್ಲ ಲೈನಾಗಿ ಹಾಲಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಹಾಸಿಗೆ ಎಲ್ಲ ಹಾಕ್ಕೊಂಡು ಅವ್ರು ಮಲಗಿದ್ದಾರೆ. ಲಶಿಕಾ ಅವ್ರು ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಅವ್ರ ಹತ್ರ ಹೋಗಲಿಲ್ಲ, ಈಗ ನೋಡ್ತಿರ್ಬೋದು ಅವರೆಲ್ಲ ಮಲಗಿದೆ. ಅವ್ರ ಹತ್ರ ಕುತ್ಕೊಂಡು ಎ ಬಿ ಸಿ ಡಿ ಬರ್ಕೊಂಡು ಅವಳು ಅವ್ರ ಜೊತೆ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾಳೆ. ಇದಾದಮೇಲೆ ಇದು ಬೆಳಿಗ್ಗೆ ಬೆಳಿಗ್ಗೆ ನಾನು ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ, ಆ ಸಾಂಬಾರು ಮಾಡ್ತಾಯಿದ್ದೀನಿ. ಅದ್ರ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ಈಗ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸಿ, ಸಾಸಿವೆ ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಒಂದು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಈಗ ನಾನು ಮೊಳಕೆ ಕಾಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗಡ್ಡೆ ಆಲೂಗಡ್ಡೆನೂ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಿದ ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿದ ನಂತರ ಸಾಂಬಾರು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಇದು ಮಸಾಲೆ ಎಲ್ಲ ನಾನು ಡೀಟೇಲಾಗಿ ಯಾವ ಥರ ರುಬ್ಕೊಂಡೆ ಅಂತ ತೋರ್ಸೋಕ್ಕಾಗಲಿಲ್ಲ, ಅಂದರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಹಾಗೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ ಹೇಳಿದ್ನಲ್ವ. ಮತ್ತು ಚಕ್ಕೆ, ಒಂದು ಸ್ವಲ್ಪ ಲವಂಗ, ಇಷ್ಟನ್ನು ರುಬ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಈಗ ಮಸಾಲೆನೂ ಸೇರಿಸ್ಕೊಂಡು ಈ ಥರ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಈಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೇಕು. ನಾನು ಒಂದೂವರೆ ಚಂಬಷ್ಟು ನೀರನ್ನು ಸೇರಿಸ್ಕೊಂಡೆ, ಯಾಕಂದರೆ ಕಾಳುನು ಬೇಯಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಜಾಸ್ತಿನೇ ಸೇರಿಸ್ಕೊಳ್ಬೇಕು, ಇಲ್ಲಾಂದರೆ ಗಟ್ಟಿ ಬಂದುಬಿಡುತ್ತೆ. ಸೇರಿಸ್ಕೊಂಡಿದ ನಂತರ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು, ಮೊಳಕೆ ಕಟ್ಟಿರೋ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಎಲ್ಲನೂ. ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಬಂದು ಭಾನುವಾರದ್ದು, ಅಂದರೆ ಸಾಂಬಾರು ರೆಸಿಪಿ ಎಲ್ಲನೂ ಭಾನುವಾರ ಬೆಳಿಗ್ಗೆ ಮಾಡಿದ್ದು ನಾನು.
ಇದು ಸಾಯಂಕಾಲ, ಅಂದರೆ ಬೆಳಗ್ಗೆ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನನೂ ಊಟ ಎಲ್ಲ ಮಾಡ್ಕೊಂಡ್ವಿ. ಅದೇ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಕೊಂಡು ಇವರು ಟಿ ವಿ ನೋಡ್ತಿದ್ದಾರೆ. ಬೆಳಗ್ಗೆಯಿಂದನೂ ಟಿ ವಿ ನೋಡ್ತಿದ್ದಾರೆ. ಇವ್ರಿಗೆ ಬೋರ್ ಅನಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಪಾಪ ಅವರು ಇನ್ನೇನು ಮಾಡೋದು ಇಲ್ಲಿ ಅಲ್ವಾ. ಅದರಲ್ಲಿ ನಾವು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಹಸ್ಬೆಂಡು ಫಂಕ್ಷನ್ಗೆ ಹೋಗಬೇಕಾಗಿತ್ತು, ಹಂಗಾಗಿ ಅವರು ಹೊರಟ್ಬಿಟ್ಟಿದ್ರು. ಇನ್ನು ನಾವೆಲ್ಲಿ ಹೋಗೋದು, ಅವ್ರು ಬಂದಮೇಲೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತುಂಬ ಆಸೆ ಇಟ್ಕೊಂಡಿದ್ವಿ, ಹೋಗೋಣ ಎಲ್ಲಾದರೂ ಮಾಲ್ಗೆಲ್ಲಾದರೂ ಹೋಗಿ ಓಡಾಡ್ಕೊಂಬರೋಣ ಅಂತ ಹೇಳಿ. ಬಟ್ ಹಸ್ಬೆಂಡು ತುಂಬ ದೂರ, ಅಂದರೆ ನಾನು ಲಾಸ್ಟ್ ಒಂದು ಲಾಗಲ್ಲಿ ಶೇರ್ ಮಾಡಿದ್ದಲ್ಲ, ಅಕ್ಕ ಅವರ ಮನೆ ದೇವ್ರದ್ದು ಜಾತ್ರೆ ಇದೆ ಅಂತ ಹೇಳಿ, ಅದೇ ಥರ ಈಗ ಇನ್ನೊಬ್ಬ ಅಕ್ಕ ಅವ್ರದ್ದು ಮನೆ ದೇವ್ರ ಜಾತ್ರೆ ಇದೆ, ಅಲ್ಲಿಗೆ ಹೋಗಿದ್ರು. ತುಂಬ ದೂರ ಆಗುತ್ತೆ ಅಂತ ಹೇಳಿ ನಾನು ಲಶಿಕನ್ ತಗೊಂಡು ಬಿಸಿಲಲ್ಲಿ ಹೋಗೋದು ಬೇಡ ಅಂತೇಳಿ ನಾನು ಹೋಗಲಿಲ್ಲ. ಅದರಲ್ಲಿ ಮಕ್ಕಳು ಬಂದಿದ್ರಲ್ವ, ಹಾಗಾಗಿ ನಾನು ಹೋಗಲಿಲ್ಲ. ನಮ್ಮ ಮನೆಯವ್ರು ಮಾತ್ರ ಹೋಗ್ಬಿಟ್ಟು ಬಂದರು. ನಾವು ಅಂದ್ಕೊಂಡ್ವಿ ಸ್ವಲ್ಪ ಬೇಗ ಬರ್ತಾರೆ, ಎಲ್ಲರೂ ರೆಡಿ ಆಗೋಣ, ಎಲ್ಲಾದರೂ ಹೋಗ್ಬಿಟ್ಟು ಅಂದರೆ ಮಾಲೆಲ್ಲಾದರೂ ಹೋಗಿ ಸುತ್ತಾಡ್ಕೊಂಬರೋಣ, ಮಕ್ಕಳು ಡೈಲಿ ಬರೋದಿಲ್ವಲ್ಲ, ಅಪರೂಪಕ್ಕೆ ಬರ್ತಾರೆ, ಇನ್ನು ಅವರು ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ನಮ್ಮ ಮನೆಯವ್ರು ಬರೋದು ಲೇಟ್ ಆಗಿಬಿಡ್ತು. ಅಂದರೆ ತುಂಬ ಲಾಂಗು, ಒನ್ ನೈಂಟಿ ಕಿಲೋಮೀಟರ್ಸ್ ಆಗುತ್ತಂತೆ ಇಲ್ಲಿಂದ. ಪಾಪ ಅಷ್ಟು ದೂರ ಅವರು ಗಾಡಿಯಲ್ಲಿ ಹೋಗಿ ಬಂದಿದ್ದು, ಫುಲ್ಲು ಸುಸ್ತಾಗಿಬಿಟ್ಟಿದ್ರು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ಬ್ಯಾಕ್ ಪೇನ್ ಶುರು ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಕೇಳಿದ ತಕ್ಷಣ ರೇಗ್ಬಿಟ್ರು, ಅಷ್ಟು ದೂರ ಗಾಡಿಯಲ್ಲಿ ಹೋಗಿ ಬಂದಿದ್ದೀನಿ, ಮತ್ತೆ ಎಲ್ಲಾದರೂ ಹೋಗೋಣ ಅಂತೀರ ನೀವು, ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋಗೋಣ, ನನ್ನ ಕೈಲಾಗಲ್ಲ ಬರೋದಕ್ಕೆ, ಬೇಕಿದ್ದರೆ ನೀವು ಹೋಗ್ಬಿಟ್ಟು ಬರೋಗ್ರಿ ಅಂತಂತಾರೆ. ಆದರೆ ನಮ್ಗೆ ಇಷ್ಟ ಇಲ್ಲ, ಅವ್ರನ್ನ ಬಿಟ್ಟು ಹೋಗೋದು ನಮಗೂ ಇಷ್ಟ ಇಲ್ಲ. ಹಂಗಾಗಿ ಸರಿ ಬಿಡಿ ಹೋಗೋದು ಬೇಡ ಅಂತ ಹೇಳಿ ಇಲ್ಲೇ ಪಕ್ಕದಲ್ಲೇ ಬಂಗಾರಪೇಟೆ ಚಾಟ್ಸ್ ಇತ್ತು, ಅಲ್ಲಿ ಕರ್ಕೊಂಡೋಗಿ ನಮ್ಗೆ ಏನು ಬೇಕೋ ಅದು ತಿನ್ನಿಸ್ಕೊಂಡು ವಾಪಸ್ ಮನೆಗೆ ಕರ್ಕೊಂಬಂದರು. ಅಂದರೆ ಅವರು ಬಂದಿದ್ದು ಸಾಯಂಕಾಲನೇ ಸೆವೆನ್ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಎಲ್ಲಿ ಹೋಗೋದು ಹೇಳಿ, ನಮಗೂ ಇಷ್ಟ ಆಗಲಿಲ್ಲ. ಸರಿ ಅಂತೇಳಿ ನಾವು ಸುಮ್ಮನಾಗ್ಬಿಟ್ವಿ. ಈಗ ಇಲ್ಲಿ ಅವತ್ತು ಸಂಡೇ ಬೇರೆ ಮ್ಯಾಚ್ ಇತ್ತಲ್ವ, ಇಂಟ್ರೆಸ್ಟಾಗಿ ಇವರು ಮ್ಯಾಚ್ ನೋಡ್ತಿದ್ದಾರೆ. ಬಟ್ ನನಗೇನು ಅಷ್ಟೊಂದು ಅರ್ಥ ಆಗೋದು ಇಲ್ಲ, ನಂಗೆ ಇಂಟ್ರೆಸ್ಟ್ ಇರೋದಿಲ್ಲ ಮ್ಯಾಚ್ ನೋಡೋಕ್ಕೆ. ಸುಮ್ಮನೆ ಅವ್ರ ಪಕ್ಕದಲ್ಲಿ ಕೂತಿದ್ದೀನಿ ಅಷ್ಟೇ. ಅಂದರೆ ನಮ್ಮ ಆರತಿ ಒಂದು ವಿಡಿಯೋಸ್ ಏನಾದರೂ ಮಾಡೋಣ, ಕೂತ್ಕೊಳ್ರಿ ಮ್ಯಾಚ್ ನೋಡೋ ಥರ ಅಂತ ಹೇಳ್ತಿದ್ಲ. ಹಾಗಾಗಿ ಸುಮ್ಮನೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಬಟ್ ನನಗೆ ಅಷ್ಟೊಂದು ಇಷ್ಟ ಇಲ್ಲ, ನಾನು ಮ್ಯಾಚ್ ನೋಡೋದು ಇಲ್ಲ, ನನಗೆ ಅರ್ಥ ಆಗೋದು ಇಲ್ಲ. ಅದರಲ್ಲೂ ಅವರು ಸಾಯಂಕಾಲ ಬಂದಿದ್ದೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಸಿಕ್ಸ್ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ಸ್ವಲ್ಪ ಬೇಗ ಬಂದಿದ್ದರೆ ಅವರು ಸ್ವಲ್ಪ ರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ರು. ಇನ್ನು ತುಂಬಾ ಫೋರ್ಸ್ ಮಾಡೋದು ಬೇಡ, ಅವ್ರಿಗೂ ಟಯರ್ಡ್ ಆಗಿರುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡಿಕೊಂಡು ಸೈಲೆಂಟ್ ಆಗಿಬಿಟ್ವಿ. ಸಂಡೇ ಮ್ಯಾಚ್ ಬೇರೆ ಇತ್ತಲ್ವ, ಮ್ಯಾಚೆಲ್ಲ ನೋಡ್ತಿದ್ರು ಅವರೂ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಮ್ಯಾಚೆಲ್ಲ ನೋಡ್ಕೊಂಡಿದ್ರು. ಆಮೇಲೆ ನಾನು ನೈಟ್ ಡಿನ್ನರ್ಗೆ ಅಂತ ಹೇಳಿ ಚಪಾತಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಆರತಿ ಹೆಲ್ಪ್ ಮಾಡ್ತಿದ್ದಾಳೆ. ಆ್ಯಕ್ಚುಲಿ ನಾನು ಪನ್ನೀರ್ ತೊಗೊಂಬಂದಿದ್ದೆ, ಪನ್ನೀರ್ ರೋಲ್ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ, ಬಟ್ ಆಗಲಿಲ್ಲ, ಟೈಮೇ ಆಗಲಿಲ್ಲ. ಸರಿ ಅಂತ ಹೇಳಿ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೇ ಚಪಾತಿ ಮಾಡಿ ಸ್ವಲ್ಪ ಮೊಸರಿಗೆ ಒಗ್ಗರಣೆ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಷ್ಟರೊಳಗಡೆ ಊರಿಂದ ನಮ್ಮ ಅತ್ತೆ ನಮ್ಮ ಭಾವರೆಲ್ಲನೂ ವಿಡಿಯೋ ಕಾಲ್ ಮಾಡಿದರು. ಅವರು ನಗಾಡ್ತಿದ್ದಾರೆ, ಏನು ಮಾಡ್ತಿದ್ದೀರಾ ಚಪಾತಿಗೆ, ಏನು ಮಾಡ್ತಿದ್ದೀರಾ, ಏನು ಅಡುಗೆ ಮಾಡ್ತಿದ್ದೀರಾ, ಏನು ಮಾಡಿಕೊಡ್ತಿದ್ದೀಯ ಮಕ್ಕಳಿಗೆ ಅಂತ ಹೇಳಿ ಕೇಳ್ತಾಯಿದ್ರು ಅವರೂ.
ನಮ್ಮ ಮನೆಯವರು ವಿಡಿಯೋ ಕಾಲ್ ತೋರಿಸ್ತಿದ್ದಾರೆ ಅಂದರೆ ಆರತಿ ಅಲ್ಲಿ ಊರಲ್ಲಿದ್ದರೆ ಜಾಸ್ತಿ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗೋಲ್ಲ, ಅಲ್ಲಿ ನಮ್ಮ ಮನೇಲಿ ಜನ ಜಾಸ್ತಿ ಅಲ್ವಾ, ಅವಳ ಕೈಯಲ್ಲಿ ಆಗೋದಿಲ್ಲ. ಏನೋ ರೈಸು ಆ ಥರದ್ದು ಮಾಡ್ತಾಳೆ ಅಷ್ಟೇ, ಇನ್ನು ಬೇರೆ ಏನೂ ಜಾಸ್ತಿ ಮಾಡಲ್ಲ. ಹಂಗಾಗಿ ವಿಡಿಯೋ ಕಾಲಲ್ಲಿ ತೋರಿಸ್ತಿದ್ದಾರೆ ನಮ್ಮ ಮನೆಯವರು ನಮ್ಮ ಅತ್ತೆಗೆ ಚಪಾತಿ ಮಾಡ್ತಿದ್ದಾಳೆ, ಹೆಲ್ಪ್ ಮಾಡ್ತಿದ್ದಾಳೆ ಅಂತ ಹೇಳಿ. ಆದರೆ ಬೆಂಗ್ಳೂರಿಗೆ ಬಂದರೆ ಸಾಕು, ನನಗೇನಾದರೂ ಹೆಲ್ಪ್ ಮಾಡ್ತಿರ್ತಾಳೆ. ನಾನೇನೇ ಕೆಲಸ ಮಾಡಿದ್ರೂ ಬಂದು ಹೆಲ್ಪ್ ಮಾಡ್ತಾ ಇರ್ತಾಳೆ. ಮತ್ತು ಇಲ್ಲಿ ಆರತಿ ಚಪಾತಿ ಸುಡ್ತಾ ಇದ್ದಾಳಲ್ವ, ಹಾಗಾಗಿ ನಮ್ಮ ನಾವು ದೀಪನ ಜೊತೆನೂ ಚಪಾತಿ ಮಾಡಿಸ್ಬೇಕು ಅಂತ ಹೇಳಿ ಇಲ್ಲಿ ನನಗೆ ಹೇಳ್ತಿದ್ದಾಳೆ. ಅವನು ಬಂದು ಸ್ವಲ್ಪ ಹೊತ್ತು ಚಪಾತಿ ಮಾಡಲಿ ಅಕ್ಕ, ನೀವು ಲಟ್ಟಿಸಿ ಅವ್ರನ್ನ ಚಪಾತಿ ಸುಡ್ತಾನೆ ಅಂತ ಹೇಳಿ ಲಾಸ್ಟಿಗೆ ಅವನನ್ನು ಕರೆಸಿದ್ದಾಳೆ. ನೋಡುವ ಈಗ ಅವನು ಬಂದು ಚಪ ಚಪಾತಿ ಸುಡ್ತಾ ಇದ್ದಾನೆ. ನಾನು ಅವನಿಗೆ ಸ್ವಲ್ಪ ರೇಗಿಸ್ತಾ ಇದ್ವಿ, ನಾನು ಆರತಿ ಸೇರಿಸ್ಕೊಂಡು ಸೇರಿಕೊಂಡು ಇವಾಗಿಂದ ಕಲ್ತ್ಕೊಳ್ಬೇಕು, ಈಗೆಲ್ಲ ಈಗಿನ ಜನ್ರೇಷನ್ ಹುಡುಗಿರು ಅಡುಗೆ ಮಾಡೋದೆಲ್ಲ ಬರಲ್ಲ, ನೀವು ಕಲ್ತ್ಕೊಬೇಕು, ಹುಡುಗಿರು ಬರೀ ಕೂತಿರ್ತಾರೆ, ನೀವು ಅಡುಗೆ ಮಾಡಿಟ್ರೆ ಅವ್ರು ಕೂತ್ಕೊಂಡು ತಿಂತಾರೆ, ಈಗೆಲ್ಲ ರಿವರ್ಸು, ಈಗಿನ ಜನ್ರೇಷನ್ ಮಕ್ಕಳು ಈ ಥರ ಇರ್ತಾರೆ, ನಮ್ಮ ಥರ ಇರಲ್ಲ ಅಂತ ಹೇಳಿ ಅವನಿಗೂ ರೇಗಿಸ್ತಾ ಇದ್ವಿ. ಅವನು ಒಂದು ಸ್ವಲ್ಪ ಅವ್ನ ಡೈಲಾಗ್ ಅವನು ಬಿಡ್ತಾಯಿದ್ದ. ಈಗೆಲ್ಲ ಏನಿದ್ರೂ ಕೂತ್ಕೊಂಡಿರೋ ಜಾಗದಲ್ಲಿ ಆರ್ಡರ್ ಮಾಡಿದ್ರೆ ಬಂದುಬಿಡುತ್ತೆ ಬಿಡಕ್ಕ ಅಂತ ಹೇಳಿ. ಈ ಥರ ನಾವೆಲ್ಲರೂ ಒಂದು ಕಡೆ ಸೇರಿದ್ರೆ ಮಾತಾಡೋದು ತುಂಬಾ ಇರುತ್ತೆ ಅಲ್ವಾ. ಇಲ್ಲಿ ನಡೆಯೋದೆಲ್ಲ ಅಂದರೆ ಊರಲ್ಲಿ ಏನೆಲ್ಲ ನಡೆಯುತ್ತೆ ಅದೆಲ್ಲ ನನಗೆ ಹೇಳ್ತಿರ್ತಾರೆ. ಇಲ್ಲಿ ನಾವು ನಾನು ನಮ್ಮ ಹಸ್ಬೆಂಡು ಜಗಳ ಆಡಿದ್ರೆ ಇಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳಿ ಕಾನ್ವರ್ಸೇಷನು ಅವ್ರಿಗೆ ಹೇಳ್ತಾ ಇರ್ತೀನಿ. ಊರಿಗೆ ಹೋದ್ರೂ ಅಷ್ಟೇ, ಇಲ್ಲಿ ನಡೆಯೋದೆಲ್ಲ ಅಲ್ಲಿ ಅಲ್ಲಿ ಹೇಳ್ತಾ ಇರ್ತೀನಿ, ಅಲ್ಲಿ ನಡೆಯೋದೆಲ್ಲ ಅವರು ಅಷ್ಟೇ ನನಗೆ ಹೇಳ್ತಾ ಇರ್ತಾರೆ. ಈ ಥರ ಇರುತ್ತೆ ನಮ್ಮದು ಮಾತುಕತೆ. ಎಲ್ಲರ ಮನೆಯಲ್ಲೂ ಹಾಗೆ ಅಲ್ವಾ, ಎಲ್ಲರೂ ಒಂದು ಕಡೆ ಸೇರಿದ್ರೆ ಮಾತುಕತೆ ಜಾಸ್ತಿನೇ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು ಮ್ಯಾಚ್ ಫೈನಲ್ ಮುಗೀತು, ಇನ್ನೇನು ಅಲ್ಲಿ ಅಷ್ಟೇ ಸೆಲೆಬ್ರೇಷನ್ ನೋಡ್ತಿದ್ರೇ ಗೊತ್ತಾಗುತ್ತೆ ನಮ್ಮ ಇಂಡಿಯಾನೇ ವಿನ್ ಆಗಿದ್ದಲ್ವ. ಹಾಗಾಗಿ ಇವ್ರಿಗೂ ಅಷ್ಟೇ ತುಂಬಾ ಖುಷಿ ಆಗೋಯ್ತು. ನಮ್ಮ ಇಂಡಿಯಾ ವಿನ್ ಆದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ. ಇಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದು, ಅದ್ರ ಮೇಲೆ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇನ್ನೊಂದು ಅಪ್ಡೇಟ್ ಕೊಡಬೇಕು. ಇನ್ನೊಂದು ನಾನು ಬುಧವಾರ ಊರಿಗೆ ಹೋಗೋ ಕಾರಣದಿಂದ ಇನ್ನೊಂದು ವಾರ ನಾನು ವಿಡಿಯೋಸ್ ಏನು ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಅಂದರೆ ನಮ್ಮ ಮನೆ ದೇವ್ರದ್ದು ಜಾತ್ರೆ ಬರ್ತಿದೆ, ದೊಡ್ಡ ದೇವ್ರ ಅಂತ ಹೇಳ್ತೀವಿ, ಹಾಗಾಗಿ ನಮ್ಮದು ಬಂದಿದೆ. ಆ ಕಾರಣಕ್ಕಾಗಿ ಊರಿಗೆ ಹೋಗ್ತಾಯಿದ್ವಿ. ಬರೋದು ಇನ್ನೂ ಒಂದು ಫೋರ್ ಫೈವ್ ಡೇಸ್ ಆಗುತ್ತೆ. ಹಾಗಾಗಿ ಊರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ವಿಡಿಯೋಸ್ ಏನು ಶೇರ್ ಮಾಡ್ಕೊಳ್ಳಿಕ್ಕಾಗಲ್ಲ. ಆದಷ್ಟು ನಾನು ವಿಡಿಯೋಸ್ನ ಅಂದರೆ ವಿಡಿಯೋಸ್ ಮಾಡ್ಕೊಂಡಿರ್ತೀನಿ. ಊರಿಂದ ಬಂದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿ ತನಕ ಹಳೆ ವಿಡಿಯೋಸ್ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ದರೆ ನೋಡಿ, ಸಪೋರ್ಟ್ ಮಾಡಿ. ಬಂದಮೇಲೆ ನಾನು ರೆಗ್ಯುಲರಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.